ಹಾಯ್ ಸ್ನೇಹಿತರೆ, ನಿಮ್ಮಲ್ಲಿ ಒಂದು ವಿನಂತಿ. ನಾನು ಮಾಡುವ ವಿಡಿಯೋಗಳನ್ನು ಶೇಕಡ ತೊಂಬತ್ತೇಳು ಪಾಯಿಂಟ್ ಒಂಬತ್ತರಷ್ಟು ಸಬ್ಸ್ಕ್ರೈಬ್ ಮಾಡದೇ ಇರುವವರೇ ನೋಡುವುದರಿಂದ ವಿಡಿಯೋ ನೋಡುವುದರ ಜೊತೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತುವುದನ್ನು ಮರೆಯಬೇಡಿ.
ಉಲ್ಟಾ ಬನೀನ್ ಅಥವಾ ಉಲ್ಟಾ underwear ಹಾಕಿಕೊಂಡರೆ ಮಾಟ ಮಂತ್ರದ ಪ್ರಭಾವ ತಟ್ಟುವುದಿಲ್ಲವಾ? ಸಂಪೂರ್ಣ ಮಾಹಿತಿ. ಬೇರೆಯವರ ಟೀ ಶರ್ಟ್ ಉಲ್ಟಾ ಧರಿಸಿಕೊಂಡು ರಾತ್ರಿ ಮಲ್ಕೊಳ್ತಾರೆ. ಇನ್ನು ಕೆಲವು ಬನೀನ್ underwear ಉಲ್ಟಾ ಧರಿಸಿಕೊಂಡು ಮಲಗಿರ್ತಾರೆ. ಇನ್ನು ಕೆಲವರು ಹಗಲಿನಲ್ಲೇ ಧರಿಸುತ್ತಾರೆ, ಯಾಕೆಂದರೆ ಕಾಣದಂತೆ. ವಿಷಯಕ್ಕೆ ಬಂದರೆ ಬಟ್ಟೆಗೆ ಅಧಿಪತಿ ಶನಿ ಅಂತ ಕರಿತೀವಿ. ಶನಿ ಯಾರಿಗೆ ಉಚ್ಚ ಸ್ಥಾನದಲ್ಲಿ ಇರ್ತಾನೋ ಅವರಿಗೆ ಮಾಟ ಮಂತ್ರ ವಾಮಾಚಾರ ತಟ್ಟುವುದಿಲ್ಲ. ಇನ್ನು ಶನಿಗೆ ಶುಕ್ರನ ಸಂಬಂಧ ಇದ್ದರೆ ಅಂತೂ ಯಾರು ವಾಮಾಚಾರ ಮಾಟ ಮಂತ್ರ ಮಾಡ್ತಾರೋ ಅವರಿಗೆ ಉಲ್ಟಾ ಹೊಡೆದು ಬಿಡುತ್ತದೆ. ವಿಷಯಕ್ಕೆ ಬಂದರೆ ಉಲ್ಟಾ ಬನೀನ ಧರಿಸಿದರೆ ಮಾಟ ಮಂತ್ರ ಪ್ರಭಾವ ತಟ್ಟುವುದಿಲ್ಲವಾ ಅನ್ನೋ ವಿಷಯಕ್ಕೆ ಬಂದರೆ ಇದು ನೂರಕ್ಕೆ ನೂರಷ್ಟು ಸುಳ್ಳು ಆಗಿರುತ್ತದೆ. ಏಕೆಂದರೆ ಬಟ್ಟೆಗಳಿಗೆ ಶನಿ ಅಂತ ಕರಿತೀವಿ. ಅಂದರೆ ಶನಿ ಇದ್ದ ಹಾಗೆ ಇದ್ದರೆ ಅವನು ಪಾಸಿಟಿವ್ ಆಗಿರ್ತಾನೆ. ಅಕಸ್ಮಾತ್ ಉಲ್ಟಾ ಪಲ್ಟಾ ಆದರೆ ಶನಿ ನೀಚನಾಗಿ ಬಿಡ್ತಾನೆ. ಯಾರಿಗೆ ಶನಿ, ರಾಹು, ಕೇತು, ಚಂದ್ರ ನೀಚನಾಗಿ ಅಥವಾ ನೀಚ ಸ್ಥಾನದಲ್ಲಿ ಇರ್ತಾನೋ ಅವರಿಗೆ ಏನಾದರೂ ದೋಷ ಶಾಪವಿದ್ದರೆ ಅವರು ಬಟ್ಟೆಗಳನ್ನು ಉಲ್ಟಾ ಧರಿಸಿದರೂ ಅವರಿಗೆ ಮಾಟ ಮಂತ್ರದ ಪ್ರಭಾವ ತಟ್ಟುತ್ತದೆ. ಕೆಲವು ಸಲ ನಾವು ಮಾಡುವ ಪುಣ್ಯ ಪಾಪದ ಅನುಸಾರವಾಗಿ ತಟ್ಟಿದ್ದರೆ, ಇನ್ನು ಕೆಲವು ಸಲ ಬೇರೆಯವರಿಗೆ ಮಾಡಿರುವ ತಂತ್ರ ದಾಟುವ ಮುಖಾಂತರ ಅಥವಾ ನೋಡುವುದರ ಮುಖಾಂತರ ಅಥವಾ ಆ ದಿಕ್ಕಿನಲ್ಲಿ ಮಲಗಿದಾಗ ತಟ್ಟುತ್ತದೆ. ವಿಷಯಕ್ಕೆ ಬಂದರೆ ಉಲ್ಟಾ ಬನೀನ್ಗಳನ್ನು ಧರಿಸುವುದರಿಂದ ಮಾಟ ಮಂತ್ರ ಪ್ರಭಾವ ತಟ್ಟುವುದಿಲ್ಲವೋ ಅನ್ನುವುದು ಊಹಾಪೋಹಕವಾಗುವ.
ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳು ಮಾಹಿತಿಗಳು ತಿಳಿಯಬೇಕಾದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರೀತಿಯಿಂದ ಧನ್ಯವಾದಗಳು. ನಮಸ್ಕಾರ.